ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಕೇಳಿದ್ರೆ tribal adventure, none other than ನನ್ನ ಮನೇಲಿ ಇದ್ದೀನಿ ನಾನು. ಬಟ್ ಇಷ್ಟು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ ಯಾಕೆ ಅಂತಂತ ಕೇಳಿದ್ರೆ, ಈ ಒಂದು ಜಾಗ ಕರ್ನಾಟಕದಲ್ಲಿ one of the biggest track ಇರುವಂಥ ಒಂದು ಜಾಗ ಇದು, ಟ್ರೈಬಲ್ ಅಡ್ವೆಂಚರ್ ಅನ್ನೋದು. ಸೊ ಇಲ್ಲಿ ಏನಕ್ಕಿದ್ದೀನಿ ಅಂತಂದರೆ one of the craziest vlog ಮಾಡೋಣ ಅಂತ ಬಂದೆ. ನಾನು ರೀಸೆಂಟಾಗಿ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೆ, Kawasaki K L X two thirty ಅಲ್ವಾ. ಸೊ ಆ ವಿಡಿಯೋ ಬಂದು ಏನಂತಂದರೆ, it is a road legal bike ಅದು. ಬೇಸಿಕ್ಲಿ ಆ ಗಾಡಿನ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಆ ಗಾಡಿನ ನೀವು ಎಲ್ಲಿ ಬೇಕಾದ್ರೂ ನೀವು ಓಡಿಸ್ಬೋದು, ರೋಡಿಗೆ ಬೇಕಾದ್ರೂ ಓಡಿಸ್ಬೋದು ಅಥವಾ ಆಫ್ ರೋಡಿಗೆ ಕೂಡ ಓಡಿಸ್ಬೋದಾಗಿತ್ತು. ಬಟ್ ಇವಾಗ ನಾನು ತೊಗೊಂಬಂದಿರೋದು ಸಿಮಿಲರ್ ಆಗಿರೋಂಥ ಒಂದು ಗಾಡಿ, ಬಟ್ ಕೇವಲ ಇಪ್ಪತ್ತೇ ಸಿ ಸಿ ಆ ಗಾಡಿಗಿಂತ ಹೆಚ್ಚು. ಬಟ್ ವ್ಯಾಲ್ಯೂ ಪ್ರಕಾರ ನೋಡೋಕ್ಕೋದ್ರೆ Kawasaki K L X two thirty ಬಂದ್ಬಿಟ್ಟು ನಿಮಗೆ ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ಆದರೆ ಈ ಗಾಡಿ ಆಲ್ಮೋಸ್ಟ್ ಅಲ್ಲಿ ಹತ್ತು ಲಕ್ಷ, ಬರೀ ಇಪ್ಪತ್ತೇ ಸಿ ಸಿ ಜಾಸ್ತಿ. ಈ ಗಾಡಿಗೆ ರಿಜಿಸ್ಟ್ರೇಷನ್ಸ್ ಇರಲ್ಲ, ನೀವು ರಿಜಿಸ್ಟ್ರೇಷನ್ ಪ್ಲೇಟ್ ಮಾಡ್ಸೋಕ್ಕಾಗಲ್ಲ, ಇದು ರೋಡ್ ಲೀಗಲ್ ಅಲ್ಲ. ಸೊ ಈ ಗಾಡಿ ನೀವು ಆಫ್ ರೋಡಿಗೆ ಮಾತ್ರ ಯೂಸ್ ಮಾಡ್ಕೊಳಂಥ ಗಾಡಿ ಇದು. ಯಾವ ಗಾಡಿ ಅಂತ ಕೇಳ್ತೀರಾ? That is none other than Kawasaki K X two fifty.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia.
ಸ್ನೇಹಿತರೆ, ನಾವು ರೀಸೆಂಟಾಗಿ Kawasaki K L X two ತರ್ಟಿನ review ಮಾಡಿದ್ವಲ್ಲ, ಸೊ ಆ ಗಾಡಿಯಲ್ಲಿ ಬಂದು ಅದು ರೋಡ್ ಲೀಗಲ್ಲು. ಬಟ್ ಈ ಗಾಡಿ ಬಂದು ರೋಡ್ ಲೀಗಲ್ ಅಲ್ಲ, off road. So registration cost ನೀವು ಸೇವ್ ಮಾಡ್ಬೋದು, ಆರ್ ಟಿ ಒ ಕಾಸ್ಟ್ ಏನಿರೋದಿಲ್ಲ. ಗಾಡಿಗೆ ನಂಬರ್ ಪ್ಲೇಟ್ ಇಲ್ಲ ಬೇಸಿಕ್ಲಿ, ನೀವು ನೋಡ್ಬೋದು ಎಲ್ಲ ಹಾಕ್ತೀರಾ, ಎಲ್ಲೂ ನಂಬರ್ ಪ್ಲೇಟ್ಸೇ ಹಾಕೋಕ್ಕಾಗೋದಿಲ್ಲ. ಸೊ ಈ ಗಾಡಿ ಬಂದು ಸೂಪರ್ ಕ್ರಾಸ್ ಹಾಗೂ ಮೋಟೋ ಕ್ರಾಸಿಗೆ ಮಾತ್ರ ಯೂಸ್ ಮಾಡುವಂಥ ಗಾಡಿ ಇದು. ಎಂಡ್ಯೂರೆನ್ಸಿಗೆ ಆಗತ್ತಿಲ್ಲ ಅಂತಲ್ಲ, ಬಟ್ ಕಷ್ಟ. ಯಾಕೆಂತಂದರೆ ಫ್ಯೂಯಲ್ ಕೆಪಾಸಿಟಿ ಬಂದು just six point two litres ಆಗಿರೋದ್ರಿಂದ ಜಾಸ್ತಿ ಟ್ರಾವೆಲ್ ಮಾಡೋಕ್ಕಾಗೋದಿಲ್ಲ. ಹಾಗೂ ಈ ಗಾಡಿಗೆ ಸ್ಪೀಡೋಮೀಟ್ರ್ ಕೂಡ ಇಲ್ಲ. ಇಲ್ಲಿದೆ ನೋಡಿ, ಸ್ಪೀಡೋಮೀಟ್ರ್ ಕೂಡ ಬರೋದಿಲ್ಲ ಇದಕ್ಕೆ. ಏನಾಗುತ್ತೆ ಅಂತಂದರೆ, ಈ ಗಾಡಿ ನಾವು ಇನ್ ಕೇಸ್ ಯಾರಿಗಾರ ಸೇಲ್ ಮಾಡಬೇಕು ಅಂತಂದರೆ ಇದನ್ನು ಯಾವ ಥರ ಮೆಷರ್ ಮಾಡ್ತಾರೆ ಅಂತಂದರೆ, ಗಾಡಿ ಓಡಿರುವಂಥ ಟೈಮಿಂಗ್ಸು, ಅಂದರೆ ಎಷ್ಟು ಅವರ್ ಗಾಡಿ ಓಡಿದೆ ಅಂತ ಇರುತ್ತಲ್ಲ, ಅದೊಂದು ಕ್ಯಾಪ್ಚರ್ ಆಗುತ್ತೆ. ಸೊ ಆ ಟೈಮಿಂಗ್ಸ್ ಮೇಲೆ ನಾವು ಇಷ್ಟು ಯೂಸ್ ಆಗಿದೆ ಅಂತ ಅಂದ್ಕೊಂಡು ಈ ಗಾಡಿನ ನಾವು ರೀಸೇಲ್ ಮಾಡ್ಬೋದು. ನೆಕ್ಸ್ಟ್ ನೀವು ನೋಡೋದಾದರೆ ಫುಟ್ ಪೆಗ್ಸ್ ಎಲ್ಲ ನೋಡ್ಬೋದು, ಇದೆಲ್ಲ ಕಂಪ್ಲೀಟ್ ಅಲ್ಯೂಮಿನಿಯಂ ಆಗಿರುತ್ತೆ. ಇದು ಕೂಡ ಅಷ್ಟೇ, ಕಂಪ್ಲೀಟ್ ಫ್ರೇಮ್ ಕೂಡ ಅಲ್ಯೂಮಿನಿಯಂ ಆಗಿರುತ್ತೆ. ಗಾಡಿ ನೂರ ಎಂಟು ಕೆ ಜಿ ಇದೆ ಅಷ್ಟೇ. ಎಷ್ಟು ಕೆ ಜಿ ಹೇಳಿ?
ಅಷ್ಟೇ. ನೀವು ಸೀಟ್ ನೋಡ್ಬೋದು ಎಷ್ಟು ಲೀನಾಗಿದೆ ಅಂತ. ಯಾಕೆ ಅಂತಂದರೆ ಇನ್ನೊಂದು, ಈ ಗಾಡಿಯಲ್ಲಿ ನೀವು ಡಬಲ್ಸ್ ಹೋಗಂಗಿಲ್ಲ. ಯಾಕೆ ಅಂತ ಕೇಳಿದ್ರೆ ಇಲ್ಲೇ ಬರ್ದಿದ್ದಾರೆ ನೋಡಿ, ಬರ್ದಿರೋದು ನೋಡಿ ನೀಟಾಗಿ. ಸೊ ಇಲ್ಲಿ ಬರ್ದಿದ್ದಾರೆ ನೋಡಿ, the vehicle is designed only for the operator, no passengers. This vehicle is a competition model only and was not manufacture for use of public street and road or highways. ಇಲ್ಲೇ ಬರ್ದಿದ್ದಾರೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನಲ್ಲಿ, ಇದು ರೋಡ್ ಲೀಗಲ್ ಅಲ್ಲ ಅಂತ. The vehicle should not be used for general off road. So ಈ ಒಂದು ವೆಹಿಕಲ್ ಬಂದು ಜನರಲ್ ಆಫ್ ರೋಡಿಗೂ ಯೂಸ್ ಮಾಡೋಂಗಿಲ್ಲ. ಹಾಗೂ motorcycle noise emission control information, this motorcycle is designed and closed course competition only. It does not conform the U S E P A motorcycle noise standard. Basically ನೀವು ಈ ಒಂದು ಎಮಿಷನ್ ಟೆಸ್ಟ್ ಅಂತೆಲ್ಲ ಮಾಡಿಸ್ತೀರಾ ಗೊತ್ತಾ, ಸೊ ಅದನ್ನು ಇದಕ್ಕೆ ಹೋಲ್ಸೋಕ್ಕಾಗಲ್ಲ, ಮಾಡ್ಸೋಕ್ಕೂ ಆಗಲ್ಲ. ಯಾಕೆಂತಂದರೆ ಅದು ಅದಕ್ಕೋಸ್ಕರನೇ ಇದನ್ನು ಒಂದು ರೋಡ್ ಲೀಗಲ್ ಗಾಡಿ ಮಾಡಲಿಲ್ಲ. ಯಾಕೆಂದರೆ ಇದ್ರ ಸೌಂಡು ಸಿಕ್ಕಾಪಟ್ಟೆ ಇರುತ್ತೆ. ಇದ್ರದ್ದು ಕಂಪ್ಲೀಟ್ ನಾನು ಈ ಗಾಡಿನ ಓಡಿಸ್ತೀನಿ, ನಿಮಗೆ ಓಡಿಸ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಸೊ ಈ ಗಾಡಿ ಬಂದು ಫೋರ್ ಸ್ಟ್ರೋಕ್ ಇಂಜಿನ್ ಆಗಿರುತ್ತೆ, ಟೂ ಸ್ಟ್ರೋಕ್ ಅಲ್ಲ. ನೋಡಿದ ತಕ್ಷಣ ನೀವು ಅನ್ಕೊಬೋದು ಟೂ ಸ್ಟ್ರೋಕ್ ಲುಕ್ ಇದೆಯಲ್ಲ ಅಂತ, but yes, this is a four stroke engine, five speed gear box. ಹಾಗೂ ಗಾಡಿಗೆ ಇನ್ನೊಂದು ಇನ್ಫಾರ್ಮೇಷನ್ ಅಂದರೆ ಇಲ್ಲಿ ನೋಡಿ, ಸ್ಟ್ಯಾಂಡ್ ಇಲ್ಲ, ಇದೇ ಸ್ಟ್ಯಾಂಡು. ನೀವು ಇದೇನು ನೋಡ್ತಿದ್ದೀರಲ್ಲ, this is the only stand for this bike. ಏನಂದರೆ ಇಲ್ಲೊಂದಿದೆ ನೋಡಿ, ಇದರಲ್ಲಿ ಹಿಂಗೆ ಇಟ್ಬಿಟ್ಟು ಸುಮ್ಮನೆ ಹಿಂಗೆ ಬಿಟ್ಟರೆ ಸಾಕು, ಅಷ್ಟೇ, ಮುಗೀತು, ಅಲ್ಲಿಗೆ ನಿಂತ್ಕೊಂತು. ಸೊ ನೀವು ಕೇಳ್ಬೋದು, ಏನು ಗುರು ಹಿಂಗಿದೆ ಅಲ್ಲ ಗಾಡಿ, ಸೈಡ್ ಸ್ಟ್ಯಾಂಡು ಇಲ್ಲ, ಸೆಂಟ್ರ್ ಸ್ಟ್ಯಾಂಡ್ ಇಲ್ಲ, ಮೈಲೇಜ್ ಎಷ್ಟು ಅಂತ ಕೇಳೋರಿಗೆ ಈ ಬೈಕ್ ಅಲ್ಲ. ಇದು ಯಾರಿಗೆ ಅಂತಂದರೆ ಯಾರು ರೇಸಿಂಗಲ್ಲಿ ಇರ್ತಾರೆ ಅವ್ರಿಗೆ ಮಾತ್ರ ಈ ಗಾಡಿ. ಇಂಡಿಯನ್ ಬೈಕ್ಸಲ್ಲಿ ನೋಡೋದಾದರೆ ನಿಮಗೆ ಸೇಮ್ ಲುಕ್ ಇರೋದಂತಂದರೆ ನಮ್ಮ ಎಕ್ಸ್ಪಲ್ಸ್ ಲಾಂಚ್ ಆಗಿದೆ ಹೀರೋ ಕಡೆಯಿಂದ. ಸೊ ಹಾಗಾಗಿ ಎಕ್ಸ್ಪಲ್ಸ್ ಏನಂತಂದರೆ ಡ್ಯೂಯಲ್ ಪರ್ಪಸ್, ನೀವು ಆಫ್ ರೋಡು ಮಾಡ್ಬೋದು, ಆನ್ ರೋಡು ಮಾಡ್ಬೋದಲ್ಲ, ಸೊ ಆ ಥರ. ಬಟ್ ಈ ಗಾಡಿ ಕಾಸ್ಟ್ ಕೂಡ ನಾನು ಹೇಳಿದ್ನಲ್ಲ, ಆಲ್ಮೋಸ್ಟ್ ಅಲ್ಲಿ ಹತ್ತು ಲಕ್ಷ ಇದೆ ಗಾಡಿಗೆ. ಇನ್ನೊಂದೇನೆಂದರೆ ಈ ಗಾಡಿನ ನಾವು ಒಂದು ಕಾನ್ಸ್ಟೆಂಟ್ ಸ್ಪೀಡಲ್ಲಿ ಯಾವಾಗಲೂ ಇರಲೇಬೇಕು, ಅಟ್ಲೀಸ್ಟ್ ಒಂದು ಫಾರ್ಟಿ ಟು ಫಿಫ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಇರಬೇಕು. ಯಾಕೆ ಅಂತ ಕೇಳಿದ್ರೆ ರೇಡಿಯೇಟರ್ ಫ್ಯಾನ್ಸ್ ಇಲ್ಲ ಇದು. ಸೊ ಓವರ್ ಹೀಟ್ ಆಯಿತು ಅಂದರೆ ಇಂಜಿನ್ ಸೀಸ್ ಆಗೋಂಥ ಸಾಧ್ಯತೆಗಳಿದೆ. ನಾವು ಸುಮ್ಮನೆ ಸ್ಟಾರ್ಟ್ ಮಾಡಿಬಿಟ್ಟು ಸುಮ್ಮನೆ ಇಲ್ಲೇ ಹಿಂಗೆ ಹಿಂಗೆ ಓಡಿಸ್ತೀನಿ ಅಂತಂದರೆ ಇಂಜಿನಿಗೆ ಏಟ್ ಬೀಳೋಂಥ ಸಾಧ್ಯತೆಗಳಿದೆ. ಸೊ ಅದಕ್ಕೆ ತುಂಬ ಇನ್ನೂ ಇನ್ಫಾರ್ಮೇಷನ್ ಈ ಗಾಡಿ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಈ ಗಾಡಿ ಯಾವತ್ತೂ ಓಡಿಸಿಲ್ಲ, ಇನ್ಫ್ಯಾಕ್ಟ್ ಲೈಫಲ್ಲೂ ಓಡಿಸಿಲ್ಲ ಈ ಥರ ಗಾಡಿಗಳನ್ನ. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ನು ನಮಗೆ ನಮ್ಮ ಸ್ನೇಹಿತನಾದ ಟ್ರೈಬಲ್ ಸಂಜಯ್ ಹೇಳ್ಕೊಡ್ತಾನೆ. ಬನ್ನಿ ಸಂಜಯ್ಗೆ ವೇಟ್ ಮಾಡೋಣ, ಅವ್ರು ಬಂದ ತಕ್ಷಣ ನಮಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾರೆ.
ಸೊ ಬನ್ನಿ ಸ್ನೇಹಿತರೆ, ಇನ್ನೇನು ತಡ, ನಮ್ಮೊಂದಿಗೆ ಇದ್ದಾರೆ none other than tribal Sanjay.
ನಮಸ್ಕಾರ ಎಲ್ಲರಿಗೂ.
ಸೊ ಸ್ನೇಹಿತರೆ, ಫಸ್ಟ್ ಕ್ವಶನ್ ಕೇಳೋಣ ಟ್ರೈಬಲ್ ಸಂಜಯ್ ಅವರಿಗೆ. ಟ್ರೈಬಲ್ ಸಂಜಯ್ ಯಾರು ಅಂತ ಕೇಳಿದ್ರೆ ನನ್ನ ಫ್ರೆಂಡು ಹಾಗೂ he is a Indian national champion ಕೂಡ ಹೌದವರು. ಹಲವಾರು ರೇಸ್ಗಳನ್ನ ಗೆದ್ದಿದ್ದಾರೆ ಹಾಗೂ ನಾನೊಂದು ರೇಸ್ ಗೆಲ್ಲೋದಕ್ಕೂ ಕಾರಣ ನನ್ ಅದರ್ ದ್ಯಾನ್ ಸಂಜಯ್. ಅದೊಂದು ದೊಡ್ಡ ಸ್ಟೋರಿ ಇದೆ, ಆಮೇಲೆ ಹೇಳ್ತೀನಿ. ಬಟ್ ಎಸ್, ಗಾಡಿ ವಿಚಾರಕ್ಕೆ ಬರೋಣ. ಸೊ ಬ್ರೋ, ಈ ಗಾಡಿ ಏನಕ್ಕೆ ಬ್ರೋ ಇಷ್ಟು ಕಾಸ್ಟ್ ಕಾಸ್ಟ್ಲಿ ಆಗಿದೆ? ಹಾಗೂ ಇದಕ್ಕೆ ಮತ್ತೆ ಇನ್ನೊಂದು K L X two fifty ನೋಡಿದ್ರೆ ಸೊ ಅದು ಆಲ್ಮೋಸ್ಟ್ ಅಲ್ಲಿ ಫೋರ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಆನ್ ರೋಡ್ ಸಿಗ್ತಾ ಇದೆ ಹಾಗೂ ಆಫ್ ರೋಡ್ ಕೂಡ ಓಡಿಸ್ಬೋದು. ಬಟ್ ಇದು ಯಾಕೆ ಇಷ್ಟಕ್ಕೊಂದು ಕಾಸ್ಟ್ಲಿ ಬ್ರೋ?
ಇದು K L X two fifty.
ಹಾಂ ಹಾಂ
ಇದು ವೆಯ್ಟ್ ಬಂದ್ಬಿಟ್ಟು hundred and four K G ಇರುತ್ತೆ. Rear tyre nineteen inches, front tyre ಬಂದ್ಬಿಟ್ಟು ಟ್ವೆಂಟಿ ಒನ್ ಇಂಚಸ್.
okay
ಅದಾದಮೇಲೆ the suspensions also different, like upside down suspension.
Okay
ಹಿಂದೆ ಸಸ್ಪೆನ್ಷನ್ ಬಂದ್ಬಿಟ್ಟು ಲಿಂಕೇಜ್ ಸಸ್ಪೆನ್ಷನ್ ಬರ್ತದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಗಾಡಿಯಲ್ಲಿ ಟಾರ್ಕ್ ಎಲ್ಲ ಜಾಸ್ತಿ ಇರ್ತದೆ. ಅದಾದಮೇಲೆ ಇದು ರೋಡ್ ಲೀಗಲ್ ಇರಲ್ಲ. ಏನಕ್ಕೆ ಅಂತಂದರೆ we are using different tyres, like ಏನು ಬಟನ್ ಟೈರ್ಸು ನಮ್ಮ ರೋಡ್ ಲೀಗಲ್ಗೆ ಬರಲ್ಲ, ಆರ್ ಟಿ ಒ ಪಾಸ್ ಮಾಡಲ್ಲ, ಅಪ್ರೂವಲ್ ಕೊಡಲ್ಲ.
ಹ್ಞೂ ಹ್ಞೂ ಅಪ್ರೂವ್ ಇಲ್ಲ. ಓಕೆ.
ಸೊ ಅದಾದಮೇಲೆ ಇದು ರಿಜಿಸ್ಟರ್ ಆಗಲ್ಲ, ಇದು ಬರೀ ಇನ್ವಾಯ್ಸ್ ಮಾತ್ರ ಇರುತ್ತೆ. ಇಂಡಿಯಾದಲ್ಲಿ ತೊಗೊಂಡ್ರೆ ಇಂಡಿಯನ್ ಇನ್ವಾಯ್ಸ್ ಇರುತ್ತೆ. ನಾವು ಅದು ಮಾತ್ರ ಇಂಡಿಯನ್ ಯೂಸ್ ರೇಸ್ ಓಡಿಸ್ಬೇಕು ಅಂತಂದರೆ ಇದನ್ನು ಕ್ಯಾರಿ ಮಾಡಬೇಕಾಗತ್ತೆ ಗಾಡಿ.
ಸೊ ಗಾಡಿ ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ಕಡೆ ರೇಸ್ ನಡೀತಾ ಇದೆ, ನಾನು ಅಲ್ಲಿ ತನಕ ಗಾಡಿ ಓಡಿಸ್ಕೊಂಡು ಹೋಗಿ ಅಲ್ಲಿಂದ ಆಮೇಲೆ ನಾನು ರೇಸ್ ಓಡಿಸ್ಕೊಂಡು ಬರಂಗೂ ಇಲ್ಲ. ಇದು ಕಂಪ್ಲೀಟಾಗಿ ಅಪ್ಲಿಫ್ಟ್ ಮಾಡ್ಕೊಂಡೆ ತೊಗೊಂಡೋಗ್ಬೇಕು ನಾವು, ಟೋ ಮಾಡಿಕೊಂಡು.
ಇಲ್ಲ ಇಲ್ಲ, ಹೌದು ಹೌದು, ಇದನ್ನ ಲೋಡ್ ಮಾಡಿ ಟ್ರ್ಯಾಕ್ ಇರೋ ಜಾಗಕ್ಕೆ ಕೊಂಡೋಗಿ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಒಂದು ರೇಸ್ ಅಂತ ಇದ್ರೆ ಆ ಜಾಗದಲ್ಲಿ ಹೋಗಿ ಗಾಡಿ ಓಡಿಸ್ಬಿಟ್ಟು ಅದಾದ್ಮೇಲೆ ಮತ್ತೆ ಲೋಡ್ ಮಾಡಿಕೊಂಡು ನೀವು ವಾಪಸ್ ಎತ್ಕೊಬರ್ಬೇಕು.
ಓ ಹಾಂ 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 ಹ್ಞೂ ಹ್ಞೂ
ಇದನ್ನ ರೋಡಲ್ಲಿ ಓಡಿಸಂಗಿರಲ್ಲ, ಯಾಕೆಂದರೆ ಇದು ರಿಜಿಸ್ಟರ್ ಆಗಲ್ಲ ಗಾಡಿ.
ಮತ್ತು ಇವಾಗ ಇನ್ಶೂರೆನ್ಸು ಅದು ಇದು ಏನೂ ಇಲ್ಲ ಗಾಡಿಗೆ,
ಈ ಗಾಡಿಗೆ ಬರೀ ಇನ್ವಾಯ್ಸ್ ಬರುತ್ತೆ, ಇನ್ಶೂರೆನ್ಸ್ ಎಲ್ಲ ಬರಲ್ಲ.
ಬರೀ ಇನ್ವಾಯ್ಸ್ ಅಷ್ಟೇ. ಫಾರ್ ಎಕ್ಸಾಂಪಲ್ ಇವಾಗ ಎಕ್ಸ್ ಶೋರೂಮ್ ಪ್ರೈಸಲ್ಲಿ ಒಂದು ಏಳು ಲಕ್ಷ ಅಂತಂದರೆ ಅಷ್ಟೇ, ಏಳು ಲಕ್ಷ ಕೊಡೋದು, ಗಾಡಿ ತೊಗೊಂಬರೋದು ಅಷ್ಟೇ.
ಹೌದು, ಹ್ಞೂ ಹೌದು ಸರ್, ಟ್ಯಾಕ್ಸ್ ಇರುತ್ತೆ, ಆ ಟ್ಯಾಕ್ಸ್ ಇರುತ್ತೆ, ಇನ್ವಾಯ್ಸ್ ಇರುತ್ತೆ.
ಟ್ಯಾಕ್ಸ್ ಒಂದಿರುತ್ತೆ. Okay.
Indian invoice ಇದ್ರೆ ಇನ್ವೈ
So road tax, registration cost, cess ಅದೆಲ್ಲ ಏನೂ ಇರಲ್ಲ.
ಎದ್ರಲ್ಲಿಲ್ಲ, ಬೇರೆ ಗಾಡಿ ಬರುತ್ತೆ, ರೋಡ್ ಲೀಗಲ್ ಗಾಡಿ ಇರುತ್ತೆ, ಆ ರೋಡ್ ಲೀಗಲ್ ಗಾಡಿಯಲ್ಲಿ ಬರುತ್ತೆ.
ಓ ಹೋ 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 ಹಾಂ ಹಾಂ ಹಾಂ
ಅದನ್ನ ಬೇಕಾದ್ರೆ ನೀವು ರಿಜಿಸ್ಟರ್ ಮಾಡಿಕೊಂಡು ನೀವು ಬೇಕಾದ್ರೆ ಟ್ರಾನ್ಸ್ಪೋರ್ಟ್ ಗಾಡಿ ಓಡಿಸ್ಕೊಂಡು ಹೋಗ್ಬೋದು.
ಓಕೆ. ಹಾಂ,
ಅದಾದಮೇಲೆ ರೇಸ್ ಎಲ್ಲ ಆದಮೇಲೆ ಬೇಕಾದ್ರೆ ಗಾಡಿನ ಓಡಿಸ್ಕೊಂಡು ಬರ್ಬೋದು, ಅದು ಬೇರೆ ಗಾಡಿ.
ಅದು ಬೇರೆ ಥರದ್ದು. ಹೌದು ಹೌದು.
ಹೌದು. ಸೊ ಅದು ಸ್ಟ್ರೀಟ್ ಲೀಗಲ್, ಅದ್ರಾಗೆ I come ಇದಕ್ಕೂ ಬರುತ್ತೆ, I compressor pistons ಬರ್ತದೆ.
ಹ್ಞೂ ಹ್ಞೂ
ಇದು ಮಿನಿಮಮ್ ಸ್ಪೀಡ್ ಇರಬೇಕು, at least twenty to thirty ಫಾಸ್ಟೇ ಇರಬೇಕಾಗತ್ತೆ ಗಾಡಿ.
ಓಕೆ. ಹಾಂ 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 ಓಕೆ.
ಸೊ ಇದನ್ನೇನಾದರೂ ಸ್ಲೋ ಓಡಿಸ್ರೆ ಇದಕ್ಕೆ ರೇಡಿಯೇಟರ್ ಇರುತ್ತೆ, ಕೂಲೆಂಟ್ ಎಲ್ಲ ಇರುತ್ತೆ.
ಹಾಂ ಹಾಂ ಓಕೆ.
ಬಟ್ ಇದು ವಿಂಡ್, ಇದು ವಿಂಡಲ್ಲಿ ವಿಂಡ್ ಫ್ಯಾನ್ ಇರಲ್ಲ ಇದಕ್ಕೆ, ವಿಂಡಿಂದನೇ ವರ್ಕ್ ಆಗೋದು.
ಫ್ಯಾನ್ ಫ್ಯಾನ್ ಇರಲ್ಲ. ಹಾಂ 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 Okay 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 okay.
so ಇದಕ್ಕೆ ಏನು ಮಾಡಬೇಕು ಅಂದರೆ ಮಿನಿಮಮ್ ಸ್ಪೀಡ್ ಇರಲೇಬೇಕು. ಈ ಗಾಡಿನ ನೀವು ಎಂಡೂರೋ ಸ್ಲೋ ಸ್ಪೀಡೆಲ್ಲ ಓಡಿಸೋಕ್ಕಾಗಲ್ಲ, ಮಿನಿಮಮ್ ಸ್ಪೀಡಲ್ಲೇ ಓಡಿಸ್ಬೇಕು ಗಾಡಿ
ಸೊ ಗಾಡಿ ಅಟ್ಲೀಸ್ಟ್ ಮೂಮೆಂಟಮಲ್ಲಿ ಇರಲೇಬೇಕು, ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಇರಲೇಬೇಕು.
ಇರಲೇಬೇಕು, ಇಲ್ಲ ವಿಂಡ್ ಬರಬೇಕು. ಹೌದು, ಬೇರೆ ನಿಮಗೆ ಎಂಡೂರೋ ಗಾಡಿ ಎಲ್ಲ ತೊಗೊಂಡ್ರೆ ಅದು ಗಾಡಿಗೆ ಫ್ಯಾನ್ ಇರುತ್ತೆ, ಆಟೋ ಫ್ಯಾನು.
ಹಾಂ,
ಗಾಡಿ ಇಂಜಿನ್ ಹೀಟ್ ಆಗಿದ ತಕ್ಷಣ ಆಟೋ ಸ್ಟಾರ್ಟ್ ಆಗಿಬಿಡ್ತದೆ ಫ್ಯಾನು.
ಹೌದು ಹೌದು ಹೌದು.
ಸೊ ಅದು ಓಡ್ತಾ ಇರ್ತದೆ. ಇದರಲ್ಲಿ ಆ ಸಿಸ್ಟಮ್ಸ್ ಏನೇ ಬರಲ್ಲ ಈ ಗಾಡಿಗೆ.
So completely air cooled engine ಇದು. ಇನ್ ಕೇಸ್ ಏನಾರ ಕಡಿಮೆ ಸ್ಪೀಡಲ್ಲಿ ಹೋದರೆ ಏನಾಗುತ್ತೆ ಬ್ರೋ?
ಹೌದು, ಇಲ್ಲ ಅಂದರೆ ಹ್ಞೂ ಬಾಯ್ಲ್ ಆಗುತ್ತೆ.
ಓ,
ಹಾಂ, ಹೀಟು ತುಂಬ ಹೀಟ್ ಸ್ಟಾರ್ಟ್ ಆಗೋಗ್ಬಿಟ್ಟು ಗಾಡಿ ರೇಡಿಯೇಟರಿಂದ ಹಾಂ ಬಾಯ್ಲ್ ಆಗಿಬಿಟ್ಟು ಆಫ್ ಆಗಿಬಿಡುತ್ತೆ ಗಾಡಿ.
ಆಫ್ ಆಗತ್ತೆ. ಓ
ಇಲ್ಲಿ ನಮ್ಮ ಇಂಡಿಯಾದಲ್ಲೆಲ್ಲ ಈ ಗಾಡಿ ಒಂದು ಟೆನ್ ಅವರ್ಸ್ ಎಲ್ಲ ಓಡಿಸ್ತಾರೆ, ಟೆನ್ ಅವರ್ಸ್ ಫಿಫ್ಟೀನ್ ಅವರ್ಸ್ ಎಲ್ಲ ಓಡಿಸ್ತಾರೆ. ಬೇರೆ ಕಂಟ್ರಿ ಎಲ್ಲ ಫೈವ್ ಅವರ್ಸ್ಗೆಲ್ಲ ಮತ್ತೆ ಸಿಲಿಂಡರ್ ಚೇಂಜ್ ಮಾಡಬೇಕಾಗುತ್ತೆ ಈ ಗಾಡಿಗೆ.
ಓಕೆ.
ಹ್ಞೂ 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 ಹ್ಞೂ
ಸೊ ಬೇರೆ ಕಡೆ ಬೇರೆ ಕಂಟ್ರಿಲೆಲ್ಲ ಸ್ಪೇರ್ಸ್ ಎಲ್ಲ ಅವೈಲಬಿಲಿಟಿ ಇರುತ್ತೆ. ಸ್ವಲ್ಪ ಇಂಡಿಯಾದಲ್ಲಿ ಕವಾಸಕಿ ಶೋರೂಮಲ್ಲಿ ಸಿಗ್ತಾ ಇದೆ ಸ್ಪೇರ್ಸ್ ಎಲ್ಲ.
ಹ್ಞೂ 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 ಓಕೆ.
ಇದೆಲ್ಲ ಶೋ ಸರ್ವಿಸ್ ಎಲ್ಲ ಬಂದ್ಬಿಟ್ಟು ಕವಾಸಕಿ ಶೋರೂಮಲ್ಲಿ ಆಗುತ್ತೆ. ಸ್ಪೇರ್ಸ್ ಎಲ್ಲ ಅಲ್ಲೇ ಸಿಕ್ಬಿಡುತ್ತೆ ಇದರಲ್ಲಿ.
ಬಟ್ ಯಾಕೆ ಇಷ್ಟು ಕಾಸ್ಟ್ಲಿ? ನಾನು ಹೇಳೋದು ಫೀಚರ್ಸು ಅಂತ ನೋಡೋಕೋದ್ರೆ for example K T M Adventure ಅಂತ ತೊಗೊಳೋಣ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಅಂತಂದರೆ ನಿಮಗೆ ಕೂಲೆಂಟಿಂದ ಹಿಡಿದು ಕಾರ್ನರಿಂಗ್ ಎ ಬಿ ಎಸ್ ಅದು ಇದು ಇದು ಅದು ಅಂತೆಲ್ಲ ಕೊಡ್ತಾರಲ್ಲ. ಸೊ ಅದೇ ನಮಗೆ ಆಲ್ಮೋಸ್ಟ್ ಅಲ್ಲಿ ಐದು ಲಕ್ಷಕ್ಕೆ ಸಿಗ್ತದೆ. ಇದು ಯಾಕೆ ಇಷ್ಟು ಕಾಸ್ಟ್ಲಿ ಅಂತ?
ಇದರಲ್ಲಿರೋ ಯೂಸ್ ಮಾಡೋ ಅಂಥ ಮೆಟೀರಿಯಲ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಇರ್ತದೆ.
ಹಾಂ ಹಾಂ ಬೇಸಿಕ್ಲಿ
ಇವಾಗ ನೀವು ಜಸ್ಟ್ ಒಂದು ಗೇರ್ ಲಿವರ್ ಅಂದ್ರೆ ಒಂದು two thousand seven hundred two thousand five hundred rupees just gear lever ಇರುತ್ತೆ.
ಓ ಬರೀ ಗೇರ್ ಲಿವರಿಗ?
ಹಾಂ, ಈ suspension one one two lakhs rupees ಸಸ್ಪೆನ್ಷನ್ನೇ ಬರ್ತದೆ ಇದರಲ್ಲಿ.
ಏನು ಹೇಳ್ತಿದ್ದೀರಾ ಬ್ರೋ?
ಹೌದು, ಸಸ್ಪೆನ್ಷನ್ ಸಸ್ಪೆನ್ಷನ್ ಟೂ ಲ್ಯಾಕ್ಸ್.
ಸಸ್ಪೆನ್ಷನ್ಗೆ ಟೂ ಲ್ಯಾಕ್ಸಾ?
ಅದಾದ್ಮೇಲೆ ಇದರಲ್ಲಿ ಏನಾದರೂ ಬೇರೆ ಬ್ರ್ಯಾಂಡಲ್ಲಿ ಇದರಲ್ಲೇ ಇನ್ನೂ ಅಪ್ಗ್ರೇಡ್ ಮಾಡಬೇಕು ಅಂದರೆ up to three to four lakh ರುಪೀಸ್ವರೆಗೂ investment ಮಾಡ್ಬೋದು.
ಅಪ್ಗ್ರೇಡೇಷನ್ ಮಾಡಬೇಕು ಅಂತಂದರೆ? ಹಾಂ.
ಸಸ್ಪೆನ್ಷನ್ ಮೇಲೇ ವರ್ಕ್ ಮಾಡ್ಬೋದು.
ಓ
ಇದು ಇಂಜಿನ್ ಪರ್ಫಾರ್ಮೆನ್ಸ್ ಮೇಲೇ ವರ್ಕ್ ಮಾಡ್ಬೋದು. ಇಂಜಿನ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಬೇಕಾದ್ರೆ ಅದಕ್ಕೂ ಎಕ್ಸ್ಪೆನ್ಸಸ್ ಇದೆ ಜಾಸ್ತಿ, ತುಂಬ ಎಕ್ಸ್ಪೆನ್ಸಿವ್ ಇದೆ ಗಾಡಿಗೆ.
ಓಕೆ
ಆಮೇಲೆ ಇಂಜಿನ್ನು ವೆಯ್ಟ್ ಎಲ್ಲ ತುಂಬ ಕಡಿಮೆ ಅದು, one not four K Gs ಬರ್ತದೆ ಗಾಡಿ.
ಓಕೆ
ಕ್ವಿಕ್ ಇರುತ್ತೆ ಗಾಡಿ, zero gear to gear ratios ಎಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಹಾಂ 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 ಹಾಂ
ಕ್ವಿಕ್ ಇರುತ್ತೆ ಗಾಡಿ, zero to hundred maybe five to six seconds ಒಳಗಡೆ ಮಾಡ್ಬಿಡ್ಬೋದು.
ಪಾ
ಹಾಂ, ಸಿಕ್ಸ್ ಸೆಕೆಂಡ್ಸ್ ಒಳಗೆ ನೀವು ಹಂಡ್ರೆಡ್ ರೀಚ್ ಮಾಡ್ಬಿಡ್ಬೋದು.
ಓಕೆ.
ಸೊ ಅಷ್ಟೆಲ್ಲ ಕ್ವಿಕ್ ಇರುತ್ತೆ ಗಾಡಿ.
ಹ್ಞೂ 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 ಹ್ಞೂ
ಆಮೇಲೆ ಬಿ ಎಚ್ ಪಿ ಎಲ್ಲ ಬೇರೆ ಗಾಡಿ ಕಂಪೇರ್ ಮಾಡಿದ್ರೆ ಇದು ಬಿ ಎಚ್ ಪಿ ಏನು ಒಂದು forty nine B H P ಬರ್ಬೋದು, ಅಷ್ಟು ಎಕ್ಸಾಕ್ಟ್ಲಿ ನನಗೂ ಗೊತ್ತಿಲ್ಲ.
ಪಾ
ಗಾಡಿ ಸಿ ಸಿ ಕಡಿಮೆ ಇರುತ್ತೆ, ಪವರ್ ಜಾಸ್ತಿ ಇರುತ್ತೆ ಗಾಡಿಯಲ್ಲಿ.
ಪವರ್ ಜಾಸ್ತಿ,
ಸೊ ಕ್ವಿಕ್ ಇರುತ್ತೆ. ಅಂದರೆ ನೀವು ರೇಸು ಮೋಟೋಕ್ರಾಸ್ ಎಲ್ಲ ಜಂಪ್ ಮಾಡಬೇಕು ಅಂದರೆ
ಆ ಕ್ವಿಕ್ ಪವರ್ ಬೇಕು ಅಂತ.
ಇದ್ರೇನೆ ಆ ಮೊಮೆಂಟಮ್ ಇದ್ರೇನೆ ನೀವು ಜಂಪ್ ತೊಗೊಳಕ್ಕಾಗೋದು, ಇಲ್ಲಾಂದ್ರೆ ಆಗಲ್ಲ.
ಹಾಂ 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 ಹೌದು ಹೌದು ಹೌದು
ಸೊ ಲೇಟ್ ಸ್ಪೀಡ್ ಆಯಿತು ಅಂತಂದರೆ ಕ್ರ್ಯಾಶ್ ಆಗ್ತೀರಾ.
ಕ್ರ್ಯಾಶ್ ಆಗ್ತೀವಿ, ಹೌದು.
ಸೊ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಮಾಡಿರ್ತಾರೆ.
ಓಕೆ.
ನಿಮ್ಗೆ ಅದರಲ್ಲೂ ನೀವು ಪವರ್ ಮಾಡ್ಕೊಬೋದು, ಪ್ಲಸ್ ಸ್ಪ್ರಾಕೆಟ್ ಚೇಂಜ್ ಮಾಡ್ಕೊಬೋದು.
ಹಾಂ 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 ಹಾಂ
ಸ್ಪ್ರಾಕೆಟಿಂಗಲ್ಲೂ ನೀವು ಬೇಕಾದರೆ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊಬೋದು, ಕಡಿಮೆನೂ ಮಾಡ್ಕೊಬೋದು, ಕ್ವಿಕ್ ಮಾಡ್ಬೋದು, ಸ್ಲೋ ಸ್ಪೀಡಿಂದನೂ ಫಾಸ್ಟ್ ಸ್ಪೀಡು ಮಾಡ್ಕೊಬೋದು.
ಓಕೆ.
ಟೈಯರಿಂದನೂ ಚೇಂಜ್ ಆಗುತ್ತೆ.
ಹ್ಞೂ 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 ಹ್ಞೂ
ಇವಾಗ ಇರೋದು ಇದು ನೈನ್ಟೀನ್ ನೈನ್ಟೀನ್ ಸೈಜ್ ಟೈಯರು.
ಹೌದು.
ಸೊ ಇದನ್ನ ಮತ್ತೆ ಬೇಕಾದ್ರೆ ನಿಮಗೆ ಸ್ಪೋ ಇದೆಲ್ಲ ಚೇಂಜ್, ಸ್ಪೋಕ್ಸು ಮತ್ತು ರಿಮ್ ಎಲ್ಲ ಚೇಂಜ್ ಮಾಡಿ ಏಯ್ಟೀನ್ ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಇದು ಮೋಟೋಕ್ರಾಸ್ ಗಾಡಿ ಆಗಿರೋದ್ರಿಂದ ಇದು ನೈನ್ಟೀನ್ನೇ ಪ್ರಿಫರ್ ಮಾಡ್ತಾರೆ.
ಪ್ರಿಫರ್ ಮಾಡ್ತಾರೆಲ್ಲ. ಓಕೆ.
ಹೌದು,
ನಾನು ರೆಂತಲ್ ಹ್ಯಾಂಡಲ್ ಬಾರ್ಸ್ ಎಲ್ಲ ನೋಡಿದ್ದೀನಿ, ಅದೆಲ್ಲ ಅಪ್ರಾಕ್ಸ್ ಆಗಿ ಎಷ್ಟಿರ್ಬೋದು ಬ್ರೋ? ಸುಮಾರು ಡರ್ಟ್ ಬೈಕ್ಸಲ್ಲಿ ನೋಡಿದ್ದೀನಿ ನಾನು.
ಅದು it's depends. Handle ಬಾರ್ಸನ್ನು ಬೇಕಾದ್ರೆ ಒಂದು ಟೆನ್ ತೌಸಂಡ್ವರೆಗೂ ಇರುತ್ತೆ, ಟೆನ್ ತೌಸಂಡ್ ಟ್ವೆಲ್ ತೌಸಂಡ್.
ಹಾಂ, ಸ್ಟಾರ್ಟ್ ಹತ್ತು ಸಾವಿರ.
ರಿಮ್ಮೆ ಇದ್ರದ್ದು ರಿಮ್ ಬಂದ್ಬಿಟ್ಟು ಎಕ್ಸ್ ಒಂದೊಂದು ಬ್ರ್ಯಾಂಡ್ ಒಂದೊಂದು ಸೇಲ್ಸ್ ಮಾಡ್ತಾರೆ.
ಓಕೆ.
ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ಒಂದೊಂದು, ಅದಕ್ಕಿಂತ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ.
ಹ್ಞೂ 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 ಫ್ಯೂಯಲ್ ಕೆಪಾಸಿಟಿ ಎಲ್ಲ ಹೆಂಗಿದೆ ಬ್ರೋ ಇದ್ರದ್ದು?
ಇದು ಸಿಕ್ಸ್ ಆ್ಯಂಡ್ ಹಾಫ್ ಲೀಟರ್ ಇರುತ್ತೆ ಈ ಗಾಡಿಯಲ್ಲಿ.
ಆರೂವರೆ ಲೀಟ್ರ್ ಅಷ್ಟೇ.
ಹೌದು, ಆರೂವರೆ ಲೀಟರ್ ಅಷ್ಟೇ.
ಟು ಬಿ ಹಾನೆಸ್ಟ್ ನಾನು ಇದ್ರ ಬಗ್ಗೆ ಮೈಲೇಜ್ ಎಲ್ಲ ಕೇಳಬಾರ್ದು, ಬಟ್ ಅಂದ್ರೂ ಒಂದು ಅಂದಾಜು ಮೇಲೆ
ಮೈಲೇಜ್ ಏನು ಮೈಲೇಜ್ ನೀವು ನಾರ್ಮಲ್ ಸ್ಪೀಡಲ್ಲಿ ಓಡಿಸೋಣ ಟ್ವೆಲ್ ಟ್ವೆಲ್ ಥರ್ಟೀನ್ ಫೋರ್ಟೀನ್ ಅಷ್ಟೇ ಬರೋದು ಅವರ್ ಒನ್.
ಅಷ್ಟೇ. ಸೊ ನಾವು ರೇಸಿಂಗ್ ಅಂದರೆ ನಾವು ಒಂದು ಹೈ ಸ್ಪೀಡು ಹೈ ಇಂಜಿನ್ ರೇವಲೆಲ್ಲ ಇತ್ತು ಅಂತಂದರೆ ಅವಾಗ
ಈ ಇಂಜಿನ್ ಡ್ರೈವ್ ಅಂದರೆ ಮೈಲೇಜ್ ಮೇ ಬಿ ಒಂದು ಲೆವೆನ್ ಟ್ವೆಲ್ ಬರುತ್ತೆ.
ಹಾಂ
ಸ್ಲೋ ಆಗೆಲ್ಲ ಓಡಿಸ್ರೆ ಫಿಫ್ಟೀನ್ ಮೈಲೇಜ್ ಬರ್ಬೋದು.
ಸೊ ಮ್ಯಾಕ್ಸಿಮಮ್ ಹದಿನೈದೇ.
ಅಂದರೆ ಓಕೆ ಹದಿನೈದು ಹದಿನಾರು ಬರುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಬರಲ್ಲ.
<laughs> ಓಕೆ.
ಇದೆಲ್ಲ ಅವರ್ ಲೆಕ್ಕ ಓಡಿಸೋದು ಗಾಡಿ, ಕಿಲೋಮೀಟರ್ ಲೆಕ್ಕ ಓಡಿಸೋಕ್ಕಲ್ಲ ರೌಂಡ್ಸು.
ಸೊ ಬೇಸಿಕ್ಲಿ ಈ ಈ ಗಾಡಿ ಯಾರಿಗೆ ಅಂತ ನೀವು ಸಜೆಸ್ಟ್ ಮಾಡ್ತೀರಾ? ಯಾರು ಈ ಗಾಡಿ ತೊಗೊಬೇಕು?
ಈ ಗಾಡಿ ಪ್ರೊಫೆಷನಲ್ ರೇಸರ್ಸು, ಯಾರು ಮೋಟೋಕ್ರಾಸ್ ಓಡಿಸ್ತಾರೆ, ಸೊ ಅವ್ರಿಗೆ ಯೂಸ್ ಆಗುತ್ತೆ ಅಷ್ಟೇ, ಪ್ರಾಕ್ಟೀಸ್ ಮಾಡೋಕ್ಕೆ.
ಪ್ರೊಫೆಷ್ನಲ್ ರೇಸರ್ಸು. ಹಾಂ ಓಕೆ. ಹಾಂ ಹಾಂ ಹಾಂ
ಸೊ ಅವ್ರಿಗೆ ಯೂಸ್ ಆಗುತ್ತೆ. ಟೂರಿಂಗ್ ಎಲ್ಲ ಆಗಲ್ಲ ಗಾಡಿ ಇದು ಯೂಸ್ ಆಗಲ್ಲ.
ಸೊ ಇಂಜಿನ್ ಆಯಿಲ್ ರೀಪ್ಲೇಸ್ಮೆಂಟ್ ಎಲ್ಲ ಯಾವ ಥರ ಇದು? ಇಷ್ಟು ಸಾವಿರ ಅಂತ ಏನಾದ್ರು ಇದೆಯಾ ಕಿಲೋಮೀಟ್ರ್ ಅಥವಾ ಅದು ಅವರ್ ಲೆಕ್ಕದಲ್ಲೇನಾ?
ಅವರ್ ಲೆಕ್ಕ, ಅದು ಅವರ್ ಲೆಕ್ಕನೇ.
ಓ ಓಕೆ,
ಹೌದು, ಹ್ಞೂ. ಒಳ್ಳೆ ಇಂಜಿನ್ ಆಯಿಲು ಯಾವುದಾದ್ರೂ ಬ್ರ್ಯಾಂಡ್ ನಾನು ಮೆನ್ಷನ್ ಮಾಡೋಕ್ಕಾಗಲ್ಲ, ಬ್ರ್ಯಾಂಡಿಂಗ್ ಎಲ್ಲ ಹಾಕ್ಕೊಂಡ್ರೆ ಬೇಕಾದ್ರೆ ಒಂದು ಫೈವ್ ಅವರ್ಸ್ ಓಡಿಸ್ಕೋಬೋದು ಗಾಡಿ.
ಫುಲ್ಲಿ ಸಿಂಥೆಟಿಕ್. ಹಾಂ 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 ಹಾಂ
ಫೈವ್ ಸಿಕ್ಸ್ ಅವರ್ಸ್ ಎಲ್ಲ ಓಡಿಸ್ಕೊಂಡು ಚೇಂಜ್ ಮಾಡಿ ಅಷ್ಟೇ.
ಅಷ್ಟೇ.
ಎಕ್ಸ್ಪೆನ್ಸಿವ್ ರೇಸಿಂಗ್ ಅಂದರೆ ಎಕ್ಸ್ಪೆನ್ಸಿವ್ ಇರುತ್ತೆ, ಯೂಸ್ ಮಾಡ್ಬೋದು, ಮಾಡೋರು ಮಾಡ್ತಾರೆ.
ಹ್ಞೂ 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 ಹ್ಞೂ
ಬಟ್ ಪ್ರೊಫೆಷ್ನಲ್ ಆಗಿರೋರು ಬೇಗ ಬೇಗ ಚೇಂಜ್ ಮಾಡ್ತಾರೆ. even cylinder cylinder change ಮಾಡಿಬಿಡ್ತಾರೆ.
four to five ಅವರ್ಸಿಗೆ
ಒಂದು ಎರಡು ಮೂರು ರೇಸ್ ಆಗಿದ ತಕ್ಷಣ ನಿಮಗೆ
ಸಿಲಿಂಡ್ರಿಂದ ಸೆನ್ಸ್ ಲೈಕ್ ಇಂಜಿನ್ ಒಳಗಡೆ ಇರೋಂಥ ಸಿಲಿಂಡರ್ ನೀವು ಹೇಳ್ತಿರೋದಾ?
ಪಿಸ್ಟನ್ ಪಿಸ್ಟನ್ನು ಚೇಂಜ್ ಮಾಡ್ತಾರೆ. ಪಿಸ್ಟನ್ನೇ ಚೇಂಜ್, ಹೌದು, ಫುಲ್ ಬೋರ್ ಕಿಟ್ಟೆ ಚೇಂಜ್ ಮಾಡ್ತಾರೆ ಪರ್ಫಾರ್ಮೆನ್ಸ್ಗೆ.
ಅದನ್ನು ಚೇಂಜ್ ಮಾಡ್ತಾರಾ ಆಫ್ಟರ್ ಸೇ ಆಫ್ಟರ್ ಸರ್ಟನ್ ರೇಸ್ ಆಗಿದ ತಕ್ಷಣ?
ಈ ಗಾಡಿಗೆ ಇಷ್ಟು ಕಿಲೋ ಇಷ್ಟು ಅವರ್ ಅಂತ ಆಗಿದ ತಕ್ಷಣ ಇಮಿಡಿಯೇಟ್ಲಿ ಇದರಲ್ಲಿರೋ ಸಿಲಿಂಡರ್ ಚೇಂಜ್ ಮಾಡಬೇಕು.
ಹಾಂ ಹಾಂ ಹಾಂ
ಅವಾಗೆಲ್ಲ ಪವರ್ ಡ್ರಾಪ್ ಆಗುತ್ತೆ.
ಓ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ಹೇಳೋದು, ಇವಾಗ ನಾನು ಏನೋ ಒಂದು ಒಂದು ಎಕ್ಸ್ಪಲ್ಸ್ ತೊಗೊಂಡೆ ನಾನು, ಒಂದು ಲಕ್ಷ ಕಿಲೋಮೀಟ್ರ್ ತನಕ ಬರುತ್ತೆ, ಒಂದು ಐವತ್ತು ಅರವತ್ತು ಸಾವಿರ ಕಿಲೋಮೀಟ್ರ್ ತನಕನೂ ಓಡಿಸ್ತೀನಿ, ಅದಾದಮೇಲೆ ಇಂಜಿನ್ ಪ್ರಾಬ್ಲಮ್ ಸಾಮಾನ್ಯವಾಗಿ ಬರುತ್ತೆ.
ಹ್ಞೂ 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 ಹಾಂ ಇಲ್ಲ ಇಲ್ಲ ಫೈವ್ ಅವರ್ಸ್ ಬೇ ನಮ್ಮ ಇಂಡಿಯಾದಲ್ಲಾದರೆ five six hours ten hours ಎಲ್ಲ ಓಡಿಸ್ತಾರೆ.
ಸೊ ಇದು ಆ ಥರ ಅಲ್ಲ, ಇದು ಫೈವ್ ಅವರ್ಸಿಗೆಲ್ಲ ಚೇಂಜು. ಹಾಂ,
ಬೇರೆ ಕಂಟ್ರಿಯಲ್ಲಿ ಒಂದು ಟೂ ತ್ರೀ ಅವರ್ಸ್ಗೆಲ್ಲ ಚೇಂಜ್ ಮಾಡ್ಬಿಡ್ತಾರೆ. ಅಂದರೆ ಪ್ರೊಫೆಷ್ನಲ್ಸ್ ನಾರ್ಮಲ್ ಓಡಿಸ್ಕೊತಾ ಇರ್ತಾರೆ.
ಓ ಮೈ ಗಾಡ್,
ಅವ್ರಿರೋ ಅಗ್ರೆಷನ್ಸು, ಅವ್ರಿಗಿರೋ ಪವರ್, ಅವ್ರು ಕೊಡೋ ಥ್ರಾಟ್ಲ್ಗೆಲ್ಲ ಗಾಡಿ ಸೂಪ್ ಮಾಡ್ಬಿಟ್ಟಿರ್ತಾರೆ.
ಹೌದು. ಹಾಂ, ಅಲ್ಲ, ಸೊ ಬೇಸಿಕಲಿ ಗಾಡಿ ಹಿಂಡ್ಬಿಟ್ಟು ಅದ್ರಲ್ಲಿರೋ ಪವರ್ನೆಲ್ಲ ಎಕ್ಸಾಸ್ಟ್ ಮಾಡಿ ಮುಗಿಸಿರ್ತಾರೆ.
ಅಷ್ಟು ಪವರ್ ತೆಗೆದ್ಬಿಟ್ಟಿರ್ತಾರೆ ಗಾಡಿಯಿಂದ ಆಚೆ. ಅಷ್ಟರಲ್ಲಿರೋ ಅಷ್ಟೇ ಮುಗಿಸಿರ್ತಾರೆ. ಅವಾಗ ನೀವು ಸಿಲಿಂಡರ್ ಚೇಂಜ್ ಮಾಡ್ಕೋಬೇಕು.
ಓಕೆ,
ಸೊ ಬ್ರೋ, ಹಾಗಾದ್ರೆ ನೀವು ಹೇಳಿರೋದಷ್ಟು ಐದು ಸಾವಿರ ಸಾರಿ ಐದು ಐದು ಅವರ್ ಓಡ್ಸಿದ್ಮೇಲೆ ಇಂಜಿನ್ ಆಯಿಲ್ ಚೇಂಜ್ ಮಾಡಬೇಕು ಅದು ಇದು ಅಂದರೆ, ಓವರ್ ಆಲ್ ಒಬ್ಬ ರೇಸರ್ ಈ ಗಾಡಿ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡಬೇಕಾಗತ್ತೆ ಅಪ್ರಾಕ್ಸಿಮೇಟ್ಲಿ?
ಹ್ಞೂ ಹ್ಞೂ ಈ ಗಾಡಿ ಸೆವೆನ್ ಪಾಯಿಂಟ್ ಫೈವ್. ಇದಕ್ಕೆ ಆನ್ ರೋಡ್ ಪ್ರೈಸ್ ಎಲ್ಲ ಏನಿರಲ್ಲ, ಟ್ಯಾಕ್ಸ್ ಇರುತ್ತೆ.
ಹ್ಞೂ
ಸೊ ಇದು ಸೆವೆನ್ ಪಾಯಿಂಟ್ ಫೈವ್ ತೊಗೊಂಡು ಹಾಕೊಂಡ್ರೆ ಮತ್ತೆ ನೀವು ಪ್ರತಿಯೊಂದು ರೇಸಲ್ಲೂ ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಒಂದು ಸಲ ಒಂದು ಒಂದು ರೇಸ್ಗೆ ಒಂದು ರೇಸ್ಗೆ ನೀವು ಆಲ್ಮೋಸ್ಟ್ ಟೈರ್ಸ್ ಚೇಂಜ್ ಮಾಡಬೇಕಾಗುತ್ತೆ.
ಹ್ಞೂ
ರಿಯರ್ ಟೈಯರು ಟ್ವೈಸ್ ಚೇಂಜ್ ಮಾಡಬೇಕು, ಫ್ರಂಟ್ ಟೈಯರು ಅಷ್ಟು. ಯಾಕೆ ಟ್ರ್ಯಾಕ್ಷನ್ನು ರಿಯರ್ ಟೈರಲ್ಲಿ ಬರೋದಲ್ವಾ. ಸೊ ಅವರು ಥ್ರಾಟೆಲ್ಲ ಮಾಡಿದಾದ್ಮೇಲೆ ವೀಲ್ ಸ್ಪಿನ್ ಆಗಿ ಬಟನ್ಸ್ ಎಲ್ಲ ಹೋದರೆ it's depends. ಯಾವ್ದನ್ನ ತಡ್ಕೊಳೋ ಟೈಯರ್ ಇತ್ತು ಅಂತಂದರೆ ತಡ್ಕೊಳೋದಿಲ್ಲ ಅಂತಂದರೆ ಟೈಯರ್ ಒಂದು ಮೋಟಲ್ಲೇ ಹೊರಟೋಗುತ್ತೆ.
ಹ್ಞೂ
ಸೊ ಫ್ರಂಟ್ ಟೈಯರ್ ಬೇಕಾದ್ರೆ ಇದನ್ನು ಒಂದು ಸಲ ಎರಡು ಸಲ ಚೇಂಜ್ ಮಾಡಿದ್ರೆ ಅದು ಒಂದು ಸಲ ಚೇಂಜ್ ಮಾಡ್ಕೋಬೋದು. ಅದಾದಮೇಲೆ ಸ್ಪ್ರಾಕೆಟಿಂಗ್ ಮಾಡಬೇಕಾಗುತ್ತೆ, ಸ್ಪ್ರಾಕೆಟು ಚೇಂಜ್ ಮಾಡಬೇಕು, chain chain lubrication plus chain change ಮಾಡಬೇಕಾಗತ್ತೆ.
ಸೊ ಇವಾಗ ಒಂದು ಐದು ಅವರ್ ಗಾಡಿ ಓಡಿಸ್ದೆ ಅಂದರೆ ನೆಕ್ಸ್ಟ್ ಇನ್ ನೆಕ್ಸ್ಟ್ ಐದು ಅವರ್ ಓಡಿಸ್ತೀನಿ ಅಂದರೆ ಟೋಟಲಿ ಹೊಸ ಗಾಡಿ ಆಗುತ್ತೆ.
ಹ್ಞೂ ಹೊಸ ಗಾಡಿ ಆಗುತ್ತೆ. ಈ ಒಂದು ಸೆವೆಂಟಿ ತೌಸಂಡ್ ರುಪೀಸ್ ಆಗುತ್ತೆ ಇದ್ರ ಸಿಲಿಂಡ್ರ್ ಎಲ್ಲ. ಸೊ ಒಂದು ಸ ಒಂದು ರೇ ಒಂದು ಎರಡು ಒಂದು ಫೈವ್ ಅವರ್ಸ್ ಆದಮೇಲೆ ಒಂದು ಸೆವೆಂಟಿ ತೌಸಂಡ್ ಖರ್ಚು ಮಾಡಬೇಕಾಗತ್ತೆ ನೀವು.
ಸೊ ಒಂದು ರೇಸ್ ಮಾಡೋದು ಅಷ್ಟು ಈಸಿ ಅಲ್ಲ, ರೇಸ್ ಮಾಡೋದು ಈಸಿ ಅಲ್ಲ, ಇನ್ವೆಸ್ಟ್ಮೆಂಟು ಈಸಿ ಅಲ್ಲ.
ಹ್ಞೂ ಈಸಿ ಅಲ್ಲ,
ಸೊ ಗಾಡಿ ವ್ಯಾಲ್ಯೂನೇ ಆಲ್ಮೋಸ್ಟ್ ನಮ್ಗೆ ಏಳುವರೆ ಲಕ್ಷ ಅಂದರೆ ಅದರಲ್ಲಿ ಐದು ಅವರ್ ಓಡಿಸ್ಬಿಟ್ರೆ ನೀವು ಮತ್ತೆ ಇನ್ನೊಂದು ಲಕ್ಷ ಇಡಬೇಕು ಅಪ್ರಾಕ್ಸಿಮೇಟ್ಲಿ
ಹೌದು. ಹ್ಞೂ ಇಡಬೇಕಾಗುತ್ತೆ, ಇಡಬೇಕು. Approximate one lac rupees ಅಂತೂ ಬೇಕೇ ಬೇಕು ಹಾಂ ಫೈವ್ ಅವರ್ಸ್ಗೆ.
one lakh. So it is not easy. Racing ಇಳಿತೀನಿ ಅಥವಾ ನೀವೊಂದು ರೇಸ್ ಗಾಡಿಗೆ ಒಂದು ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ it is not easy. But ಅದರಲ್ಲೂ ನಮ್ಮ ಹೌದು, ಎಲ್ಲ ಕಂಟ್ರಿಯಲ್ಲೂ, ಬಟ್ ನಮ್ಮಲ್ಲಿ ಕಮ್ಮಿ ಇದಾರಲ್ಲ ಬ್ರೋ ರೇಸರ್ಸು.
ಎಲ್ಲ ಕಂಟ್ರಿಯಲ್ಲಿ ಈಸಿ ಅಲ್ಲ.
ನಮ್ಮ ಇಂಡಿಯನ್ ರೋಡ್ಸ್ಗೆ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ಸ್ಬೋದು, ಬಟ್ ಸ್ಟಿಲ್ ಇದರಲ್ಲಿ ಒಂದಷ್ಟು ಪ್ರೊಫೆಷನ್ನ ಬಿಲ್ಡ್ ಮಾಡಿಕೊಂಡು ಇವಾಗ ಈ ಥರ ರೇಸ್ಗಳನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ನಮ್ಮ ಇಂಡಿಯನ್ಸ್ ತೊಗೊಂಡು ಹೋಗ್ತಾ ಇರೋದು ಒಂದು ಹೆಮ್ಮೆಯ ವಿಚಾರ. It is not easy, ಯಾಕಂದರೆ ಗಾಡಿ ಬಾಡಿ ಎಲ್ಲನೂ ಕರೆಕ್ಟಾಗಿರ್ಬೇಕು ಈ ಫೀಲ್ಡಿಗೆ ಬರ್ಬೇಕಂತಂದರೆ. ಟೂರಿಂಗ್ ಮಾಡೋದಕ್ಕೂ ಆಫ್ ರೋಡಿಂಗ್ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಸೊ ಸಂಜಯ್ ಅವರು ಒಂದಷ್ಟು ವಿಚಾರಗಳನ್ನ ನಮಗೆ ಈ ಗಾಡಿಯ ಬಗ್ಗೆ ಹಂಚ್ಕೊಂಡಿದ್ದಾರೆ. Thank you so much educate ಮಾಡಿದ್ದಕ್ಕೆ ಫಸ್ಟ್ ಆಫ್ ಆಲ್. ಸೊ ಬನ್ನಿ, ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಟ್ರೈಬಲ್ ಅಡ್ವೆಂಚರ್ಗೆ, ದಯವಿಟ್ಟು ಬನ್ನಿ, ದೇವನಹಳ್ಳಿಯಲ್ಲಿದೆ. ಸೊ ಸಂಜಯ್ ಅವ್ರದ್ದು ಕಂಪ್ಲೀಟಾಗಿ ಟ್ರೈಬಲ್ ಅಡ್ವೆಂಚರ್ ಬಗ್ಗೆನೇ ಒಂದು ಸ್ಪೆಷಲ್ ವಿಡಿಯೋ ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ. ಏನು ರೇಸಿಗೆ ಇಳಿಬೇಕಂದ್ರೆ ಏನು ಮಾಡಬೇಕು, ಎಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ, ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ, ಇದು ಕತೆ ಎಲ್ಲ ಜೀವನದ ಇನ್ನೊಂದು ಜೀವನನ, ರೇಸಿಂಗ್ ಜೀವನನ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀವಿ. ಮಿಸ್ ಮಾಡ್ದಿರೋ ಹಾಗೆ ನೆಕ್ಸ್ಟ್ ಎಪಿಸೋಡ್ನ ನೋಡಿ. ಎಕ್ಸ್ಕ್ಲೂಸಿವ್ ಟ್ರೈಬಲ್ ಅಡ್ವೆಂಚರ್ ಬಗ್ಗೆನೇ ಎಕ್ಸ್ಕ್ಲೂಸಿವ್ ವಿಡಿಯೋ ಬರುತ್ತೆ. ರೇಸಿಂಗ್ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಮಿಸ್ ಮಾಡ್ದಿರೋ ಹಾಗೆ ನೆಕ್ಸ್ಟ್ ವಿಡಿಯೋನ ನೋಡಿ. ಸಿಗೋಣ ನೆಕ್ಸ್ಟ್ ಎಪಿಸೋಡಲ್ಲಿ.
ಸೊ ಸ್ನೇಹಿತರೆ, ಡೀಟೇಲ್ ಇನ್ಫಾರ್ಮೇಷನ್ ನಮ್ಮ ಸಂಜಯ್ ಕೊಟ್ರಲ್ಲ, ಸೊ ಅಷ್ಟೇ, ಅಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದೇನಂತಂದರೆ, ಇನ್ನು ಮುಂದೆ ನಾನು ಹೇಳ್ದಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಲಿ ಈ ಥರ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್, ಯಾಕೆಂದರೆ ಮೋಟೋ ವ್ಲಾಗಿಂಗ್ ಅಂದಿದ ತಕ್ಷಣ ಜನಗಳು ಏನು ಮಾಡ್ತಾರೆ, ನಿಮಗೆ ಹೈ ಎಂಡ್ ಬೈಕ್ಸು, ಗುಜ್ರಿ ಗಾಡಿ ಅಂಥವನ್ನೇ ತೋರಿಸ್ತಾರೆ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಗುಜ್ರಿ ಗಾಡಿ ಅಂತ ನಾನು ಹೇಳಿದ್ದು ಜಸ್ಟ್ ಒಂದು ಡೈಲಾಗಿಗೋಸ್ಕರ, but I respect all the vehicles. ಇಲ್ಲಿ ಯಾವುದು ಗುಜ್ರಿ ಅಂತಲೂ ಹೇಳಲ್ಲ, ಯಾವುದು ಹೈ ಎಂಡ್ ಅಂತಲೂ ಹೇಳಲ್ಲ. It's just a vehicle. All it matters is money. ಒಂದಕ್ಕೆ ಒಂದು ಬೈಕಿಗೆ ಬೆಲೆ ಜಾಸ್ತಿ ಇರ್ಬೋದು, ಇನ್ನೊಂದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ದಿರೋಂಥ ಸೋ ಕಾಲ್ಡ್ ಗುಜರಿ ಆಗಿ ಗಾಡಿ ಆಗಿರ್ಬೋದು. ನಾನು ಹೇಳೋದಿಷ್ಟೇ, ಅದರ ಮಧ್ಯದಲ್ಲಿ ಸುಮಾರು ಜನ ಗೊತ್ತಿಲ್ಲದಿರೋ ಫ್ಯಾಕ್ಟ್ರಿ ಏನಂತಂದರೆ, ಈ ಥರ ಗಾಡಿ ನೋಡ್ತಾರೆ ಜನ, ಯೂಟ್ಯೂಬಲ್ಲೆಲ್ಲ ನೋಡ್ತಾರೆ. ಈ ಥರ ಗಾಡಿನ ಮೂವತ್ತಡಿ ನಲವತ್ತಡಿ ಮೇಲೆಲ್ಲ ಹಾರಿಸ್ತಾ ಇರ್ತಾರೆ, ಇದರಲ್ಲಿ ಸ್ಟಂಟ್ ಕೂಡ ಮಾಡ್ತಾ ಇರ್ತಾರೆ. ಸೂಪರ್ ಕ್ರಾಸ್ ಇವೆಂಟಲ್ಲೆಲ್ಲ ನೀವು ನೋಡ್ಬೋದು, ಈ ಥರ ಗಾಡಿನ ಲಿಟ್ರಲಿ ಸುಮ್ಮನೆ ಹಿಂಗೋಗಿ ಹಿಂಗೆ ಜಂಪ್ ಅಲ್ಲ, ಲಿಟ್ರಲಿ ಟಿಲ್ಟ್ ಮಾಡ್ತಾರೆ, ಎರಡು ಮೂರು ಬ್ಲ್ಯಾಕ್ ಬ್ಯಾಕ್ ಫ್ಲಿಪ್ ಎಲ್ಲ ಮಾಡ್ತಾರೆ ಈ ಗಾಡಿಯಲ್ಲಿ, ಇನ್ಕ್ಲೂಡಿಂಗ್ ರೈಡರ್ಸು. ಸೊ ಈ ಥರ ಗಾಡಿ ವಿಚಾರ ನನಗನ್ಸ್ದಂಗೆ ಕನ್ನಡದಲ್ಲಿ ತುಂಬ ಕಡಿಮೆ ಕೊಟ್ಟಿದ್ದಾರೆ ಅಥವಾ ಯಾರೂ ಕೊಟ್ಟಿರಲ್ಲ ಅಂತಲೂ ಅನಿಸುತ್ತೆ. ಸೊ ನನಗೆ ಖುಷಿ ಆಗ್ತಿರೋದು ಏನಂತಂದರೆ, ನಾನೊಬ್ಬ ಮೋಟರ್ ಸೈಕಲ್ ಎಂಥೂಸಿಯಸ್ಟ್ ಆಗಿ, ನಾನೊಬ್ಬ ರೇಸರ್ ಕೂಡ ಆಗಿ, ನನ್ನ ಕರ್ತವ್ಯ ಇರುತ್ತೆ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿಗೆ ಈ ಥರ ಗಾಡಿಗಳ್ದು ಇನ್ಫಾರ್ಮೇಷನ್ ಕೊಡುವಂಥದ್ದು. ಯಾಕೆಂದರೆ ನಾನೊಬ್ಬ ರೇಸರು, ಬಟ್ ಡೆಫಿನೆಟ್ಲಿ ಈ ಥರ ಬೈಕ್ಸ್ ಎಲ್ಲ ನಾನು ಓಡಿಸಿಲ್ಲ. ನಾವು ಓಡಿಸಿದ್ದು ಬಂದು ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ಹಾಗೂ Royal Enfield three fifty C C category. ನಮಗೂ ಆಸೆ ಇದೆ ಈ ಥರ ಗಾಡಿ ತೊಗೊಂಡು ಓಡಿಸ್ಬೇಕು ಅಂತ, ಬಟ್ ಇವತ್ತಿಗೆ ಆ ಆಸೆ ಈಡೇರ್ತಾ ಇದೆ. So thanks to tribal Sanjay ಹಾಗೂ ಟ್ರೈಬಲ್ ಅಡ್ವೆಂಚರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ಈ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿರೋದು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಹಾಗೂ ನಿಮ್ಮ ರೇಸರ್ ಫ್ರೆಂಡ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರು ಈ ಥರ ಗಾಡಿ ಬಗ್ಗೆ ರಿವ್ಯೂ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರಿಗೂ ಖುಷಿ ಆಗುತ್ತೆ. ಏನಂತೀರಾ? ಓಕೆನಾ? ಸೊ ಅಲ್ಲಿಗೆ ವ್ಲಾಗ್ನ ನಿಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಸೈನಿಂಗ್ ಆಫ್ ನಿಮ್ಮ sixty nine the wanderlust. Thank you.